ನಮಸ್ಕಾರ, ಕೃಷಿಕಾ ಚಾನಲ್ಗೆ ಸ್ವಾಗತ. ನವರಾತ್ರಿಯಲ್ಲಿ ದೇವಿಯನ್ನು ಒಂಬತ್ತು ದಿನಗಳ ಕಾಲ ಒಂಬತ್ತು ರೂಪಗಳಲ್ಲಿ ಪೂಜಿಸುತ್ತಾರೆ. ಎರಡನೆಯ ದಿನ ದೇವಿಯನ್ನು ಬ್ರಹ್ಮಚಾರಿಣಿ ಎಂದು ಪೂಜಿಸಲಾಗುತ್ತದೆ. ದೇವಿಯು ಬ್ರಹ್ಮಚಾರಿಣಿಯಾದ ಬಗೆ ಹೇಗೆ ಅನ್ನುವುದನ್ನು ನೋಡೋಣ. ನವರಾತ್ರಿಯ ಎರಡನೆಯ ದಿನದಂದು ಬ್ರಹ್ಮಚಾರಿಣಿ ಪಾರ್ವತಿ ದೇವಿಯು ದಕ್ಷ ಪ್ರಜಾಪತಿಯ ಪ್ರಜಾಪತಿಯ ಮನೆಯಲ್ಲಿ ಜನಿಸಿದ ಅವಳು ಈ ಅವತಾರದಲ್ಲಿ ಮಹಾನ್ ಸತಿಯಾಗಿದ್ದಳು. ಬ್ರಹ್ಮಚಾರಿಣಿ ದೇವಿಯು ಎಲ್ಲ ಅದೃಷ್ಟಗಳನ್ನು ಒದಗಿಸುವ ಮಂಗಳನನ್ನು ಆಳುತ್ತಾಳೆ ಮತ್ತು ಬರಿಗಾಲಿನಲ್ಲಿ ನಡೆಯುತ್ತಾಳೆ. ದೇವಿಯ ಬಲಗೈಯಲ್ಲಿ ಜಪಮಾಲೆಯನ್ನು ಮತ್ತು ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದಿದ್ದಾಳೆ. ತಾಯಿ ಬ್ರಹ್ಮಚಾರಿಣಿಯನ್ನು ಪೂಜಿಸುವುದರಿಂದ ತಪಸ್ಸು, ತ್ಯಾಗ, ನಿರಾಸಕ್ತಿ, ನೈತಿಕ ನಡವಳಿಕೆ ಮತ್ತು ಸದ್ಗುಣಗಳನ್ನು ಪಡೆಯಲು ಸಾಧ್ಯವಾಗುತ್ತದೆ. ಅಲ್ಲದೆ ಈ ದೇವಿಯನ್ನು ಪ್ರಾರ್ಥಿಸುವ ಮೂಲಕ ತಮ್ಮ ಎಲ್ಲ ಗುರಿಗಳನ್ನು ಕೂಡ ಸಾಧಿಸಬಹುದಾಗಿದೆ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಬ್ರಹ್ಮಚಾರಿಣಿ ದೇವಿಯು ಶಿವನನ್ನು ತನ್ನ ಪತಿಯಾಗಿ ಪಡೆಯಲು ತೀವ್ರ ತಪಸ್ಸನ್ನು ಮಾಡಿದ್ದಳಂತೆ. ಅವಳು ಬಿಲ್ವ ಎಲೆಗಳು, ಹೂವುಗಳು, ಹಣ್ಣುಗಳು ಮತ್ತು ಸೊಪ್ಪು ತರಕಾರಿಗಳ ಆಹಾರವನ್ನು ಸೇವಿಸಿ ನೆಲದ ಮೇಲೆ ಮಲಗಿ ಅನೇಕ ವರ್ಷಗಳನ್ನು ಕಳೆದಿದ್ದಾಳಂತೆ. ಸುಡುವ ಬೇಸಿಗೆ, ಕಠಿಣ ಚಳಿ ಚಳಿಗಾಲ ಮತ್ತು ಬಿರುಗಾಳಿಯ ಮಳೆಯಲ್ಲಿಯೇ ವಾಸಿಸುತ್ತಾ ಅವಳು ಉಪವಾಸ ಮಾಡಿದ್ದಾಳೆ. ನಂತರ ಅವಳು ತಿನ್ನುವುದನ್ನು ನಿಲ್ಲಿಸಿ ಆಹಾರ ಮತ್ತು ನೀರಿಲ್ಲದೆ ತನ್ನ ತಪಸ್ಸನ್ನು ಮುಂದುವರಿಸಿದ್ದಾಳೆ. ಬ್ರಹ್ಮದೇವರು ಅವಳ ಭಕ್ತಿ ಮತ್ತು ಕಠಿಣ ಸಂಕಲ್ಪವನ್ನು ಕಂಡು ನಂತರ ಅವಳನ್ನು ಆಶೀರ್ವದಿಸಿದ ಕಾರಣ ಅವಳು ಶಿವನ ಪತ್ನಿಯಾದಳು. ಆದರೆ ತನ್ನ ತಂದೆ ಶಿವನಿಗೆ ಅಗೌರವ ತೋರಿದಾಗ ತಾಯಿ ಬ್ರಹ್ಮಚಾರಿಣಿ ತನ್ನ ಮುಂದಿನ ಜನ್ಮದಲ್ಲಿ ತನ್ನ ಗಂಡನನ್ನು ಗೌರವಿಸುವ ತಂದೆಯನ್ನು ಪಡೆಯಲು ಬಯಸಿ ಪ್ರಾಣಾರ್ಪಣೆ ಮಾಡಿಕೊಂಡಳು ಎನ್ನಲಾಗುತ್ತದೆ. ಬ್ರಹ್ಮಚಾರಿಣಿ ದೇವಿಯು ಅಜ್ಞಾನ ಮತ್ತು ಕತ್ತಲೆಯನ್ನು ಹೋಗಲಾಡಿಸುತ್ತಾಳೆ. ತನ್ನ ಭಕ್ತರನ್ನು ಜ್ಞಾನೋದಯದತ್ತ ಕರೆದೊಯ್ಯುತ್ತಾಳೆ. ನವರಾತ್ರಿಯ ಎರಡನೇ ದಿನದಂದು ತಾಯಿ ಬ್ರಹ್ಮಚಾರಿಣಿ ಮತ್ತು ಶಿವನನ್ನು ಪೂಜಿಸುತ್ತಾರೆ. ಈ ದಿನ ಭಕ್ತರು ಕಲಶದಲ್ಲಿ ತಾಯಿ ಬ್ರಹ್ಮಚಾರಿಣಿಗೆ ಮಲ್ಲಿಗೆ ಹೂವುಗಳು, ಅಕ್ಕಿ ಮತ್ತು ಶ್ರೀಗಂಧವನ್ನು ಅರ್ಪಿಸುತ್ತಾರೆ. ದೇವರಿಗೆ ಹಾಲು, ಮೊಸರು ಮತ್ತು ಜೇನುತುಪ್ಪದಿಂದ ಅಭಿಷೇಕವನ್ನು ಸಹ ಮಾಡಲಾಗುತ್ತದೆ. ನವರಾತ್ರಿಯ ಸಮಯದಲ್ಲಿ ದೇವಿಗೆ ಸಕ್ಕರೆ ನೈವೇದ್ಯವನ್ನು ಅರ್ಪಿಸಿದರೆ ಒಳ್ಳೆಯದು ಅಂತ ಹೇಳಲಾಗುತ್ತದೆ.